ಲಾರಿ ಮಾಲೀಕರಿಗೆ ದೌರ್ಜನ್ಯ ನಡೆಸುತ್ತಿರುವಂತವರಿಗೆ M R L K R L transport ಅವರಿಗೆ M R L K R L transport ಅವರಿಗೆ ಪಟಾಕಿ ಲಾರಿ ಮಾಲೀಕರ ಸಂಘಕ್ಕೆ, ಸ್ಥಳೀಯ ಲಾರಿ ಮಾಲೀಕರಿಗೆ, ಲಾರಿ ಮಾಲೀಕರ ಹೋರಾಟಕ್ಕೆ.
ನಮ್ಮ ಏಷ್ಯನ್ ಪೇಂಟ್ ಅಂತ ಕಾರ್ಖಾನೆಯಲ್ಲಿ ನಮಗೆ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಸ್ಥಿರವಾಗಿ ಲೋಡ್ ಕೊಡ್ತಾಯಿದ್ರು. ಆದರೂ ಅಲ್ಲಿ ಬರ್ತಕ್ಕಂಥ ಲೋಡ್ಗಳು ಒಂದು ನಲವತ್ತರಿಂದ ಐವತ್ತು ಲೋಡು ಡೈಲಿ ಲೋಡ್ಗಳಾಯ್ತಿದ್ದು. ಅದಕ್ಕೆ ನಮ್ಮ ಒಂದು ನಂಜನಗೂಡಲ್ಲಿ ಇರ್ತಕ್ಕಂಥ ಲಾರಿಗಳಿಗೆ ಒಂದು ನಾಲ್ಕರಿಂದ ಐದು ತಪ್ಪರೆ ಆರು ಗಾಡಿಗಳು ನಮಗೆ ಡಿಸ್ಪ್ಲೇ ಆಯ್ತಿದ್ದು. ಬಾಕಿದ್ನ ಅವರು ಯಾವುದೋ ಒಂದು ಏಜೆಂಟ್ ಮುಖಾಂತರ ಕೊಡ್ತಾಯಿದ್ರು. ಏನೋ ಕಾರಣಾಂತರದಿಂದ ಏನೋ ವಿಷಯನೇ ಗೊತ್ತಿಲ್ಲದೆ ನಮಗೆ ದಿಢೀರ್ನ ನಿನ್ನೆ ಮೊನ್ನೆಯಿಂದ ಒಂದು ನಾಲ್ಕೈದು ದಿನದಿಂದ ಲೋಡ್ಗಳು ಕೊಡ್ತಾಯಿಲ್ಲ. ಅದರಿಂದ ನಮಗೆ ತೊಂದರೆ ಆಗದ. ಈ ತೊಂದರೆನ ನಿವಾರಿಸ್ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಅಂದರೆ ಇದು ಇಲ್ಲಿಗೆ ಸರಿ, ಇನ್ನು ಮುಂದಿನ ದಿನ ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಚಾಲಕರಿಗಾಗಲಿ ಮಾಲೀಕರಿಗಾಗಲಿ ಈ ರೀತಿ ತೊಂದರೆಗಳಾಗಬಾರ್ದು ಅಂತ ಈ ಪ ಮಾಧ್ಯಮದ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಆಮೇಲೆ ಏನಪ್ಪ ಅಂದರೆ ನಮಗೆ ಬೆನ್ನೆಲುಬಾಗಿ ಇರ್ತಕ್ಕಂಥವ್ರು ಯಾರೂ ಸ್ಪಂದಿಸ್ತಾ ಇಲ್ಲ. ಇದು ನಮಗೆ ಮೊದಲನೇ ಎಫೆಕ್ಟು. ನಾವು ಇರ್ತಕ್ಕಂಥವ್ರು ದುಡಿಯೋರು, ಬೆಳಿಗ್ಗೆ ಇವತ್ತು ನಮ್ಗೆ ದುಡಿಮೆ ಇದ್ರೇ ನಮ್ಮ ಒಂದು ವ್ಯವಸ್ಥೆಗಳು. ಅದರಿಂದ ಇಲ್ಲಿ ಯಾರು ಒತ್ತಾಸೆಯಾಗಿರ್ತಾರೆ ಅನ್ನೋದಕ್ಕೆ ಯಾರೂ ಇಲ್ಲ. ಅದರಿಂದ ಇವತ್ತಿನ ದಿನ ನಾವು ಪ್ರಾ ಮೊದಲನೇದಾಗಿ ಈ ಕಾರ್ಖಾನೆಯವರ ಮುಖಾಂತರ ತಿಳಿಸ್ಬಿಟ್ಟು ನಮ್ಮ ಇಲ್ಲಿ ಚಾಲಕರಾಗಲಿ ಮಾಲೀಕರಾಗಲಿ ಈ ಏಜೆಂಟ್ಗಳಾಗಲಿ ಇವ್ರ ಮುಖಾಂತರ ಏನಪ್ಪ ಅಂತ ಹೇಳ್ತಾ ಇರೋದು, ನಮ್ಮದೇ ಆದಂಥ ಒಂದು ಐದಾರು ಪಾಯಿಂಟ್ಗಳಿವೆ. ಈ ಪಾಯಿಂಟ್ಗಳಲ್ಲಿ ನಾವು ಸ್ಥಳೀಯವಾಗಿರ್ತಕ್ಕಂಥ ಲಾರಿಯವರು ನಮಗೇನೋ ನಾಲ್ಕೈದು ಪಾಯಿಂಟಿಂದನೇ ನಾವು ಹೋಯ್ತಾ ಇರೋದು. ಅದು ನೀವು ಎಲ್ಲಾನು ಗಮನಿಸ್ಬೋದು. ಆ ಐದು ಪಾಯಿಂಟ್ಗಳಿಗೆ ತಾವು ದಯವಿಟ್ಟು ಯಾರು ಚಾಲಕರಾಗಲಿ ಮಾಲೀಕರಾಗಲಿ ಬೇರೆಯವ್ರು ಯಾರು ಆ ಪಾಯಿಂಟ್ಗಳಿಗೆ ಗಾಡಿ ಕೊಡಬೇಡಿ. ಇರ್ತಕ್ಕಂಥದ್ದು ಬೇರೆದನ್ನ ಲೋಡ್ ಮಾಡಿಸಿ ಹೋಗಿ ಅದರಲ್ಲಿ ಇಲ್ಲಿಗಂಟ ನಿಮ್ಗೆ ಏನಾದ್ರು ತೊಂದರೆ ಆಗಿದೆ ಇಲ್ಲ. ಅದರಿಂದ ತಾವೆಲ್ಲರೂ ಈ ನಾಲ್ಕೈದು ಪಾಯಿಂಟ್ಗೆ ಗಾಡಿಗಳನ್ನ ಕೊಡೋ ರೀತಿಯಲ್ಲಿ ಸ್ಪಂದಿಸಬೇಕು ಅಂತ ಚಾಲಕರುಗಳಿಗೆ ಮಾಲೀಕರುಗಳಿಗೆ ಆಗ ಹೊರ ರಾಜ್ಯದಿಂದ ಅಂತ ಬರ್ತಕ್ಕಂಥವ್ರಿಗೂ ಸುಧಾ ಈ ಮೂಲಕ ಮನವಿ ಮಾಡ್ತಿದ್ದೀನಿ. ತಾವೆಲ್ಲರೂ ಇದಕ್ಕೆ ಸ್ಪಂದಿಸಬೇಕು, ಇದಕ್ಕೊಂದು ಸಹಕಾರ ಕೊಡಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ಏಜೆಂಟ್ ಮುಖಾಂತರವಾಗಿ ಏನ್ ತೊಂದರೆ ಆಯ್ತಾ ಇದೆ ಅಂದ್ರೆ ಸರ್, ನಮ್ಗೆ ಲಾರಿ ಮಾಲೀಕರಿಗೆ ಇನ್ ಟೈಮ್ಗೆ ಅಡ್ವಾನ್ಸ್ ಪೇಮೆಂಟ್ ಮಾಡ್ತಾ ಇಲ್ಲ. ರಿಸೀವ್ಡ್ ಕೊಟ್ರೆ ತಿಂಗಳಾನ್ಗಟ್ಲೆ ಆದ್ರೂ ಸಹ ರಿಸೀವ್ಡ್ ಕೊಡ್ತಾ ಇಲ್ಲ. ಈ ಏಜೆಂಟ್ಗಳು ಈ ಬುಕ್ಕಿಂಗ್ ಅವ್ರ ಜೊತೆ ಸೇರಿ ಈ ಲಾರಿ ಮಾಲೀಕರನ್ನ ಹತ್ತಿಕ ಅಂತ ಕೆಲಸನ ಇವತ್ತು ಏಜೆಂಟ್ ಕೆಲವೊಂದು ಏಜೆಂಟ್ಗಳು ಮಾಡ್ತಾ ಇದ್ದಾರೆ ಸರ್. ದಯವಿಟ್ಟು ಅವರ ಕಪಿ ಮುಷ್ಟಿಯಿಂದ ನಮ್ಮ ಲಾರಿ ಮಾಲೀಕರನ್ನ ನಿರಾಳವಾಗಿ ಜೀವನ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ದಯವಿಟ್ಟು ಇವಾಗ್ಲೂ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ನಾವು ಇವತ್ತು ಏಷ್ಯನ್ ಪೇಂಟ್ಗೆ ಮನವಿ ಕೊಡ್ತಾ ಇದ್ದೀವಿ. ಇವತ್ತೇ ಇವತ್ತು ಸಂಜೆ ಒಳಗೆ ಒಕ್ಕೂಟದ ಸಂಘಕ್ಕೆ ಆಗಿರ್ಬೋದು, ಏಜೆಂಟ್ ಸಂಘಕ್ಕೆ ಆಗ್ಬೋದು, ಆಮೇಲೆ ಏಜೆಂಟ್ಗಳಿಗೆ ಆಗ್ಬೋದು, ಆಮೇಲೆ ತಾಲೂಕ್ ಲಾರಿ ಅಧ್ಯಕ್ಷರುಗಳಾಗ್ಬೋದು, ರಾಜ್ಯ ಅಧ್ಯಕ್ಷರುಗಳಾಗ್ಬೋದು, ನಾವೆಲ್ರಿಗೂ ಸಹ ಇವತ್ತು ಮನವಿ ಕೊಟ್ಟು ಸೋಮವಾರದಿಂದ ನಾವು ಇವ್ ನಮ್ಗಿನ್ನೇನು ಬೇರೆ ಬೇರೆ ದಾರಿ ಇಲ್ಲ ಸ್ವಾಮಿ, ನಮ್ಗೆ ಲಾರಿನೇ ಜೀವನ, ಬಂಡವಾಳ ಹಾಕ್ಬಿಟ್ಟಿದೀವಿ, ಎಂಟಿ ತಾಲಿ ಸಹ ಅಡ ಇಟ್ಬಿಟ್ಟು ಇವತ್ತು ನಾವು ಲಾರಿ ಜೀವನ ಮಾಡ್ತಾ ಇದೀವಿ ಲಾರಿಲಿ. ಆ ಪರಿಸ್ಥಿತಿಗೆ ಲಾರಿ ಮಾಲೀಕರು ಬಂದ್ಬಿಡವ್ರೆ. ಆ ಉನ್ನಾರಕ್ ತಂದು ನಮ್ಮನ್ನ ಲಾರಿ ಮಾಲೀಕರನ್ನ ಹತ್ತಿ ಕಾಂತ ಕೆಲ್ಸನ ಕೆಲವೊಂದು ಬುಕ್ಕಿಂಗ್ ಅವರು, ಕೆಲವೊಂದು ಏಜೆಂಟ್ಗಳು ಸೇರಿ ಇವತ್ತು ಲಾರಿ ಸಿಂಗಲ್ ಆಪರೇಟರ್ಗಳನ್ನ ಹತ್ತಿಕ ಅಂತ ಕೆಲ್ಸನ, ಸಿಂಗಲ್ ಆಪರೇಟರ್ ಅಂದ್ರೆ ಒಂದ್ ಮಡಗಿರೋನು ಅದೇನೆ, ಐದ್ ಮಡಗಿರೋರು ಅಷ್ಟೇ, ಲಾರಿ ಮಾಲೀಕರನ್ನ ಹತ್ತಿಕ ಅಂತ ಕೆಲ್ಸನ ಇವತ್ತು ಕೆಲವೊಂದು ಬುಕ್ಕಿಂಗ್ ಅವರಾಗ್ಬೋದು, ಕೆಲವೊಂದು ಏಜೆಂಟ್ಗಳಾಗ್ಬೋದು ಕೆಲಸ ಮಾಡ್ತಾ ಇದಾರೆ ಸರ್. ಇದೇ ಶ್ರೀರಾಮ ಫೈನಾನ್ಸ್ ಅಲ್ಲಿ ನೀವು ಕೇಳ್ಕೊಂಡ್ ಬನ್ನಿ, ನಂಜನಗೂಡು ವತಿಯಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಲಾರಿಗಳು ಸಿಂಗಲ್ ಲಾರಿ ಮಾಲೀಕರುಗಳು, ಓನ್ ಕಮ್ ಡ್ರೈವರ್ ನಾವೇ ಕೂತ್ಕೊಂಡು ಓಡಿಸು ಸಹ ನಾವು ಒಂದು ಇ ಎಮ್ ಎ ಕಟ್ಟಕ್ಕಾಯ್ತಿಲ್ಲ. ಹಂಗಾದ್ಮೇಲೆ ಮ- ಮನೆ ಜೀವನ ಹೆಂಗ್ ಮಾಡ್ಬೇಕು ಸರ್ ನಾವು? ಎಷ್ಟ್ ಹೇಳಿ? ಇಪ್ಪತ್ತೈದು ಲಾರಿ ಸೀಜಿ ಅದು ಸರ್. ಇವತ್ತು ಯಾ- ಇವತ್ತು ಕೆಲವರು ಲಾರಿ ಮಾಲೀಕರುಗಳು ನಮ್ ಕಣ್ಗೂ ಕಾಣ್ತಾ ಇಲ್ಲ ನಂಜನಗೂಡಲ್ಲಿ, ಏನಾದ್ರೂ ಎತ್ತಾಯ್ತು ಅನ್ನೋದು ಗೊತ್ತಿಲ್ಲ. ಆದ್ರೆ ಇದಕ್ಕೆ ಬೆಂಬಲ ಕೊಟ್ಕೊಂಡು ನೀವೇನಾರೋ ಇದೇ ರೀತಿಯಲ್ಲಿ ನೀವು ಏಜೆಂಟ್ಗಳೇ ಆಗ್ಬೋದು, ಕೆಲವೊಂದು ಏಜೆಂಟ್ಗಳು ಬುಕ್ಕಿಂಗ್ ಅವರು ಮಾಡಿದ್ರೆ ನಾವಂತೂ ಇರೋ ಸತ್ಯ ಹೇಳ್ತಾ ಇದೀವಿ. ಅವೋ ರಾತ್ರಿ ನಮ್ಮ ಆ, ಕುಟುಂಬ ಸಮೇತರಾಗಿ ನಾವು ಈ- ಎಲ್ಲಿ ಯಾವುದೇ ಹೋರಾಟ ಮಾಡಕ್ಕೂ ಸರಿ, ಆದ್ರೆ ಏನಾರ ಹೆಚ್ಚು ಕಮ್ಮಿ ಆಗಿ ನಮ್ಮ ಲಾರಿ ಮಾಲೀಕರಿಗೆ ಆಗ್ಬೋದು, ಚಾಲಕಂಗೆ ಆಗ್ಬೋದು, ಏನೇ ಒಂದು ಅನಾಹುತ ಆದ್ರೂ ಮುಂದಕ್ಕೆ ಇದೇ ಬುಕ್ಕಿಂಗ್ಗಳವ್ರಾಗ್ಬೋದು, ಏಜೆಂಟ್ಗಳಾಗ್ಬೋದು, ನಮ್ಮ ಲಾರಿ ಏ, ಅಧ್ಯಕ್ಷರುಗಳೇ ಆಗ್ಬೋದು, ಪ್ರ- ಪದಾಧಿ ರಾಜ್ಯಾಧ್ಯಕ್ಷರುಗಳೇ ಆಗ್ಬೋದು, ಇದಕ್ಕೆ ನೇರ ಹೊಣೆ ಅವ್ರುಗಳೇ ಆಗ್ತಾರೆ ಸರ್. ಯಾಕೆಂದ್ರೆ ಇವತ್ತು ನಮ್ಗೆ ಯಾರು ಹೈಕಮಾಂಡ್ ಇಲ್ಲ ಸರ್. ನಮ್ಗೆ ಹೈಕಮಾಂಡ್ ಇರೋದೇ ರಾಜ್ಯಾಧ್ಯಕ್ಷರುಗಳು, ಆ ಜಿಲ್ಲಾ ಅಧ್ಯಕ್ಷರುಗಳು, ಒಕ್ಕೂಟ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು. ಇವ್ರುಗಳೇ ಯಾವ್ದಕ್ಕೂ ಸ್ಪಂದಿಸ್ಲಿಲ್ಲ ಅಂದ್ಮೇಲೆ ನಾವು ಸ್ಥಳೀಕ ಲಾರಿ ಮಾಲೀಕರು ಎಲ್ಲಿ ಹೋಗ್ಬೇಕು?